ಇವತ್ತಿನ ಕ್ಲಾಸಲ್ಲಿ ನಾವು ಕಲಿತೀವಿ ಅಂತ ಹೇಳಿದ್ರೆ ಇಂಗ್ಲಿಷ್ಗೆ ತುಂಬಾ ಮುಖ್ಯವಾಗಿ ಬೇಕಾಗಿರುವಂತದ್ದು ಬಹಳ ವಿಷಯಗಳಿದಾವೆ. ಅದರಲ್ಲಿ ಇದು ಒಂದು. ಆಕ್ಚುಲಿ ಇದು ಯಾರು ಜಾಸ್ತಿ ಫೋಕಸ್ ಮಾಡೋದಿಲ್ಲ, ಬಟ್ ನಾವ್ ಇದನ್ನ ಡೀಟೇಲ್ ಆಗಿ ತಿಳ್ಕೊಂಡ್ರೆ ನಮಗೆ ಆ ಅಕ್ಷರಗಳನ್ನ, I mean words ಅನ್ನ ಓದ್ಲಿಕ್ಕೆ ತುಂಬಾ ಈಸಿ ಆಗುತ್ತೆ, ಕನ್ಫ್ಯೂ ಕನ್ಫ್ಯೂಷನ್ ದೂರ ಆಗುತ್ತೆ. ಓಕೆ, ಸೊ ಬೇಸಿಕಲಿ ಇದು ಏನಿಲ್ಲ, ಕೆಲವು ಕಾಂಬಿನೇಷನ್ ಕೆಲವು ಕಾಂಬಿನೇಷನ್ ಬಂದಾಗ ನಮಗೆ ವಿಚಿತ್ರ ಅಂತ ಅನ್ಸುತ್ತೆ. ಅಲ್ಲಿ ನಾವು ಇ ಹೇಳ್ಬೇಕಾ, ಎ ಹೇಳ್ಬೇಕಾ, ಅಂದ್ರೆ ವೊವೆಲ್ಸ್ ಇರುತ್ತಲ್ವಾ, ವೊವೆಲ್ಸ್ ಇ ಇರುತ್ತೆ ಅಥವಾ ಐ ಇರುತ್ತೆ, ಅದನ್ನ ಐ ಅಂತ ಹೇಳ್ಬೇಕಾ, ಇ ಅಂತ ಹೇಳ್ಬೇಕಾ, ಅಥವಾ ಇ ಇದ್ದದನ್ನ ಇ ಅಂತ ಹೇಳ್ಬೇಕಾ, ಇ ಅಂತ ಹೇಳ್ಬೇಕಾ ಅನ್ನೋದು ಒಂದು ಡೌಟ್ ಇದ್ದೇ ಇರುತ್ತೆ. ಎಷ್ಟೇ ನೀವು ಇಂಗ್ಲಿಷ್ ಕಲ್ತ್ರು ಕೆಲವು ಕಡೆ ನಮಗೆ ಲಾಂಗ್ ವೊವೆಲ್ಸ್ ಮತ್ತೆ ಶಾರ್ಟ್ ವೊವೆಲ್ಸ್ ಮತ್ತೆ ವೊವೆಲ್ಸ್ ಸೌಂಡೇ ಚೇಂಜ್ ಆಗ್ಬೇಕಾದ್ರೆ ತುಂಬಾ ಕನ್ಫ್ಯೂಸ್ ಆಗುತ್ತೆ. ಓಕೆ, ಸೊ ಬನ್ನಿ ಇವತ್ತು ನಾವು ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಈ ಕಾಂಬಿನೇಷನ್ ಅಲ್ಲಿ ಎಸ್ಪೆಷಲಿ ನಮಗೆ ಇ ಇ ಇ ಅನ್ನೋ ಅಕ್ಷರ ಬೇರೆ ಅಕ್ಷರಗಳ ಜೊತೆ ಸೇರಿದಾಗ ಅದನ್ನ ಇ ಅಂತ ಹೇಳ್ಬೇಕಾ, ಎ ಅಂತ ಹೇಳ್ಬೇಕಾ, ಅಥವಾ ಇ ಅಂತ ಹೇಳ್ಬೇಕಾ ಅನ್ನೋದು ಒಂದು ಡೌಟ್ ಇರುತ್ತೆ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷ್ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ ಇಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನೀವು ಒಂದು ವೇಳೆ ಕನ್ನಡ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನ ರಿಜಿಸ್ಟರ್ ಮಾಡಿಕೊಳ್ಳಿ.
ಓಕೆ, ಸೊ ನಾನಿಲ್ಲಿ ಏನ್ ತಗೊಂಡಿದ್ದೀನಿ ಅಂದ್ರೆ three different sounds of B E. ಅಂದ್ರೆ ಬಿ ಮತ್ತೆ ಇ ಬಂದಾಗ ಮೂರ್ ತರ ಸೌಂಡ್ ಬರುತ್ತೆ. ಓಕೆ, ಸೊ ಉದಾಹರಣೆಗೆ ಇಲ್ಲಿ ನೋಡಿ, ಇದು B E C K. B E C K ಏನಾಗುತ್ತೆ? ಬೆಕ್ ಅಲ್ವಾ? ಬಿ ಇ ಸಿ ಕೆ ಏನಾಗುತ್ತೆ? ಬೆಕ್. B E D bed. ನಾವು ಫಸ್ಟ್ ಫೋನಿಕ್ಸ್ ಫೋನಿಕ್ಸ್ ಮತ್ತು ಬ್ಲೆಂಡಿಂಗ್ ನಾವು ಪ್ರಾಕ್ಟೀಸ್ ಮಾಡಬೇಕಾದ್ರೆ, ಮೈಕ್ ಆನ್ ಅಲ್ಲಿ ಇದೆಯಲ್ಲ, ಹಾ, ಫೋನಿಕ್ಸ್ ಮತ್ತೆ ಬ್ಲೆಂಡಿಂಗ್ ಪ್ರಾಕ್ಟೀಸ್ ಮಾಡಬೇಕಾದ್ರೆ ನಾನು ನಿಮಗೆ ಬಿ ಇ ಅಂತ ಬಂದಾಗ ಬಿ ಇ ಅಂತ ಬಂದಾಗ ಏನಂತ ಹೇಳಬೇಕು ಅಂತ ಹೇಳಿದ್ದೆ? ಬೆ ಬೆ ಬ್ಯಾ ಬೆ ಬಿ ಬ ಬ. ಇದು ನಾವು ಬೇಸಿಕ್ ಅಲ್ಲಿ ಕಲ್ತಿರೋದು, ಬೇಸಿಕ್ ಲೆವೆಲ್ ಬ್ಯಾ ಬೆ ಬಿ ಬ ಬ. ಆದ್ರೆ ಕಾಲ ನಾವು ಇಂಗ್ಲಿಷ್ನ ತುಂಬಾ ಕಲಿತಾ ಹೋದ ಹಾಗೆ ಕೆಲವು ಕಡೆ ಚೇಂಜಸ್ ಆಗೋದನ್ನ ಅದನ್ನು ನಾವು ಪರಿಗಣಿಸಬೇಕು, ಅದನ್ನು ಕನ್ಸಿಡರ್ ಮಾಡಿ ಅದಕ್ಕೆ ತಕ್ಕಂತ ನಾವು ಅಡ್ಯಾಪ್ಟ್ ಆಗಬೇಕು. ಓಕೆ, ನಾನು ಫಸ್ಟೇ ಹೇಳಿದ್ದೀನಿ ನಿಮಗೆ, ಫೋನಿಕ್ಸ್ ಮತ್ತೆ ಬ್ಲೆಂಡಿಂಗ್ ಏನಿದೆ ಸೆವೆಂಟಿ ಪರ್ಸೆಂಟ್ ಅಷ್ಟೇ, ಇನ್ನು ಉಳಿದಿರೋ ತರ್ಟಿ ಪರ್ಸೆಂಟ್ ಅಲ್ಲಿ ಇವೆಲ್ಲ ಸೇರುತ್ತೆ. ಓಕೆ, ಸೊ ಈಗ ನೋಡಿ, ಬಿ ಇ ಬಂದಾಗ ಅಂದ್ರೆ ಬಿ ಇ ಆದ್ಮೇಲೆ ಬೇರೆ ಯಾವ್ದಾದ್ರು ಕಾನ್ಸನೆಂಟ್ ಬಂದ್ರೆ ಬೆ ಅಂತ ಹೇಳ್ತೀವಿ, ರೈಟ್? ಈಗ beck, bed, beg, beggar, beige. So ಇದು ಒಂದು ಎ ಅಂತ ಬರುತ್ತೆ because E I ಇದೆ. Belch, belly, belt, ben, bench, bend, Benedict, benefit, benevolent, Bengal, Bennett, Benny, ನಿಮಗೆ ಬಹಳಷ್ಟು ಬರುತ್ತೆ. ಓಕೆ, ಅದೇ ತರ ಮಧ್ಯದಲ್ಲಿ ಬಂದರೂ ಬರುತ್ತೆ. ಬಟ್ ಇನ್ನು ಕೆಲವು ಕಡೆ ಅದು ಬೇ ಅಂತಾನೆ ಹೇಳ್ಬೇಕಾ, ನಾವು ಬೇ ಅಂತಾನೆ ಹೇಳ್ಬೇಕಾ? ಇಲ್ಲ, ಅಲ್ಲಿ ನಾವು ಸ್ವಲ್ಪ ಚೇಂಜ್ ಆಗುತ್ತೆ, ಬಿ ಅಂತ ಬರುತ್ತೆ. ಬಿ ನಾನು ಆಕ್ಚುಲಿ ನಿಮಗೆ ಫೋನಿಕ್ಸ್ ಅಲ್ಲಿ ಬಿ ಅಂತ ಏನ್ ಹೇಳ್ಕೊಟ್ಟಿದ್ದೆ, ಬಿ ಬ್ಯಾ, ಬಿ ಎ ಬ್ಯಾ, ಬಿ ಬೆ, B I B, right? B I B. But ಕೆಲವು ಸಲ ಬಿ ಇನು ಕೂಡ ಬಿ ಸೌಂಡ್ ಮಾಡುತ್ತೆ. ಇಲ್ಲಿ ನೋಡಿ, ಬಿಲೋ, ಬಿಲೋ, ಬಿಲೋ ಅಲ್ಲ, ಬೆಲೋ ಅಲ್ಲ, below, beset, beside, besiege, bestowed, betray. Okay, ಇನ್ನು ಇದೆ ನೋಡಿ, between, beneath, bewildered, beyond, bequeath, became, because, become, befit, beware, before, began, beget. Okay, so begin. So ಇದು ಐಡೆಂಟಿಫೈ ಮಾಡೋದು ಹೇಗೆ ಅಂತ ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ನಮಗೆ ಒಂದು ಪ್ಯಾಟರ್ನ್ ಏನು ಅಂತ ಹೇಳಿದ್ರೆ, ಇದು ಯಾಕೆ ಹಿಂಗೆ ಆಗುತ್ತೆ ಅಂತ ನಾನು ಹೇಳಬಲ್ಲೆ. ಇಲ್ಲಿ ಸೆಕೆಂಡ್ ಸಿಲಬಲ್ಗೆ ಸ್ಟ್ರೆಸ್ ಬರುತ್ತೆ, ಇಲ್ಲಿ ಫಸ್ಟ್ ಸಿಲಬಲ್ ಅಲ್ಲೇ ಸ್ಟ್ರೆಸ್ ಕೊಡ್ತೀವಿ. ಅಂದ್ರೆ ಒತ್ತೋದು ಎಲ್ಲಿ? ಬೆಕ್, ಬಿನ ಒತ್ತೀವಿ ಇಲ್ಲಿ ಹೇಳ್ಬೇಕಾದ್ರೆ. ಅದಕ್ಕೆ ಬಿನ ಎಲ್ಲಿ ಫಸ್ಟ್ ಸಿಲಬಲ್ ಅಲ್ಲಿ ಸ್ಟ್ರೆಸ್ ಬೀಳುತ್ತೆ ಅಲ್ಲಿ ನಾವು ಈ ಈ ಸೌಂಡು ಎ ಅಂತ ಹೇಳ್ಬೇಕು. ಎಲ್ಲಿ ಸೆಕೆಂಡ್ ಸಿಲಬಲ್ ಅಲ್ಲಿ ಸ್ಟ್ರೆಸ್ ಬೀಳುತ್ತೆ ಅಲ್ಲಿ ಈ ಸೌಂಡ್ ಅನ್ನ ಆ ಇ ಅಂತಾನೆ ಹೇಳ್ಬೇಕು. ಅಂದ್ರೆ ಬಿಲೋ, ಬಿಸೆಟ್. ನಾನು ಇಲ್ಲಿ ಸೆಕೆಂಡ್ ಸಿಲಬಲ್ ಎಸ್ನ ಒತ್ತಾ ಇದ್ದೀನಿ, ಬಿ ನ ಒತ್ತಾ ಇಲ್ಲ. ಇಲ್ಲಿ ಬಿ ನ bed, beck, beg, beggar, beige, belch.
ಓಕೆ, ಸೊ ಇಲ್ಲಿ ಸೆಕೆಂಡ್ ಸಿಲೆಬಲ್ ಓದ್ತಾ ಇದೀವಿ, ಅಲ್ಲಿ ಫಸ್ಟ್ ಸಿಲೆಬಲ್ ಓದ್ತಾ ಇದೀವಿ. ಹಾಗಾಗಿ ಫಸ್ಟ್ ಸಿಲೆಬಲ್ ಅಲ್ಲಿ ನಮಗೆ ಫಸ್ಟ್ ಸಿಲೆಬಲ್ ಓದ್ಬೇಕಾದ್ರೆ ಬೆ ಅಂತ ಹೇಳ್ಬೇಕು, ಸೆಕೆಂಡ್ ಸಿಲೆಬಲ್ ಅಲ್ಲಿ ಓದ್ಬೇಕಾದ್ರೆ ಬಿ ಅಂತ ಹೇಳ್ಬೇಕು. ಇದು ನಮಗೆ ಹೇಗೆ ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ಅಂದ್ರೆ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಗೊತ್ತಾಗುತ್ತೆ. ಇನ್ನೊಂದು ಮತ್ತೆ ನಾವು ಹೇಳ್ಬೇಕಂದ್ರೆ ನೋಡಿ, ಇಲ್ಲಿ ಎರಡು ತರ ನಮಗೆ ವರ್ಡ್ ಕಾಣುತ್ತೆ. ಇಲ್ಲಿ ಯಾವುದೇ ಒಂದು ಪದ ತಗೊಳ್ಳಿ, ನಮಗೆ ಎರಡು ವರ್ಡ್ ಎರಡು ಪದನ ಜೋಡಿಸಿ ಮಾಡ್ದಂಗೆ ಅನ್ಸುತ್ತೆ. ಇಲ್ಲಿ ಲೋ ಒಂದು ಪದ, ಲೋ ಒಂದು ಪದ, ಬಿ ಒಂದು ಪದ, ಬಿ ಲೋ. ಸೆಟ್ ಒಂದು ಪದ, ಸೆಟ್ ಒಂದು ಪದ, ಸಪರೇಟ್ ಆಗಿ ಸೆಟ್ ಅಂತಾನೆ ಇದೆ. ಆಮೇಲೆ ಬಿ, ಅದಕ್ಕೆ ಬಿ ಹಾಕಿದಾಗ ಬಿಸೆಟ್. ಸೈಡ್ ಒಂದು ಪದ, ಸೈಡ್, ಬಿಸೈಡ್. ಓಕೆ, ಸೀಜ್ ಒಂದು ಪದ. ಓಕೆ, ಅದಕ್ಕೆ ನಾವು ಬಿ ಹಾಕಿದಾಗ ಏನಾಗುತ್ತೆ? ಬಿಸೀಜ್. ಸ್ಟೋವ್, ಟೋ ಒಂದು ಪದ, ಸ್ಟೋನು ಇದೆ, ಟೋನು ಇದೆ. Okay, B tray. So ಇದೊಂದು ಟೆಕ್ನಿಕಲ್ ಮೆಥಡ್ ಅಲ್ಲ, ಇದು ಒಂಥರ ಕುರುಡು ಮೆಥಡ್ ಅಷ್ಟೇ. ನಾವು ಈ ತರ ಗೆಸ್ ಮಾಡ್ಕೊಂಡು ಈ ತರ ಇದೆ ಅಂತ ಅನ್ಕೊಂಡು ಮಾಡೋದು. ಬಟ್ ಆಕ್ಚುಲಿ ಟೆಕ್ನಿಕಲ್ ಮೆಥಡ್ ಏನು? Syllable stress. Second syllable ಯಾವಾಗ ಸ್ಟ್ರೆಸ್ ಮಾಡ್ತೀವಿ ಅವಾಗ ನಾವು ಬಿ ಅಂತ ಹೇಳ್ತೀವಿ. ಫಸ್ಟ್ ಸಿಲೆಬಲ್ ಸ್ಟ್ರೆಸ್ ಮಾಡಿದಾಗ ಬೆ ಅಂತ ಹೇಳ್ತೀವಿ. ಓಕೆ, ನೋಡಿ, ಟ್ವೀನ್ ಅಂತ ಪದ ಇಲ್ಲ, ಟ್ವೀನ್ ಟೀನ್ ಅಂತ ಇದೆ, ಟ್ವೀನ್ ಅಂತ ಇಲ್ಲ, ಬಿನೀತ್. ಓಕೆ, ಸೊ ಈ ತರ ಇದನ್ನ ನಾವು ಏನಂತ ಹೇಳ್ತೀವಿ? ಇದು ಸಿಂಪಲ್ ಆಗಿ ಬಿ ಅಂತ ಹೇಳ್ತೀವಿ, ಅಲ್ಲಿ ಬೆ ಅಂತ ಹೇಳ್ತೀವಿ. ಓಕೆ, ಹಾ, ಬಟ್ ಇಲ್ಲಿ ಬಿ ಬಿ ಅಂತ ಎಲ್ಲಿ ಬರುತ್ತೆ? ಜಾಸ್ತಿ ಇಲ್ಲ ಇಂಗ್ಲಿಷ್ ಅಲ್ಲಿ. ಒಂದು ಬೀಟಲ್, ಬೀಟಾ, ಬೀಯಿಂಗ್ ಮತ್ತೆ ಬಿ, ಈ ಮೂರ್ ನಾಲ್ಕು ಪದಗಳಲ್ಲಿ ಮಾತ್ರ ನಾವು ಬಿ ಅಂತ ಲಾಂಗ್ ಬಳಸ್ತೀವಿ. ಅಂದ್ರೆ ಬಿ ಇ ಬಂದಾಗ, ಬಿ ಡಬಲ್ ಇ ಅಲ್ಲ. ಮತ್ತೆ ನೀವು ಇದು ಅನ್ಕೋಬೇಡಿ, ಬರೀ ಬಿ ಇ ಬಂದಾಗ, ಬಿ ಇ ಎ ಬಂದಾಗ ಬಿ ಅಂತ ಬರುತ್ತೆ, ಬೀನ್. ಇದನ್ನ ತಗೋಬೇಡಿ, ಎ ತಗೋಬೇಡಿ, ಬರೀ ಇ ಮಾತ್ರ ನಾನು ತಗೊಂಡಿರೋದು. ಬಿ ಇ ಎ ತಗೊಂಡ್ರೆ ಬೀನ್, ಇದರಲ್ಲಿ ನಿಮಗೆ ತುಂಬಾ ಇದೆ, B E A, bean, beat, ಇದೆಲ್ಲ ಇ ಜಾಸ್ತಿ ಬರುತ್ತೆ. ಬಟ್ ಬರೀ ಬಿ ಇ, ಬರೀ ಬಿ ಇ ಬರೋ ಕಡೆ ನಮಗೆ ಈ ಅಕ್ಷರ ಈ ಲಾಂಗ್ ಯಾವಾಗ ಆಗುತ್ತೆ ಅಂತ ಹೇಳಿದ್ರೆ ಈ ನಾಲ್ಕು ಪದಗಳಲ್ಲಿ ಮಾತ್ರ. Beta, being, bee, beetle. Okay, ಬೇರೆ ಲಾಂಗ್ ಆಗುತ್ತೆ, ಇ ಮತ್ತೆ ಇ ಜೊತೆ ಎ ಸೇರಿ ಲಾಂಗ್ ಆಗುತ್ತೆ ಹೊರತು ಬರೀ ಬಿ ಇದ್ದುಕೊಂಡು ಲಾಂಗ್ ಆಗೋದಿಲ್ಲ. ಇನ್ನು ಇದು ಬಿ ಬೆ ಯಾವಾಗ ಆಗುತ್ತೆ? ಸೆಕೆಂಡ್ ಸಿಲೆಬಲ್ ಸ್ಟ್ರೆಸ್ ಮಾಡಿದಾಗ ಬಿ ಆಗುತ್ತೆ, ಫಸ್ಟ್ ಸಿಲೆಬಲ್ ಸ್ಟ್ರೆಸ್ ಮಾಡಿದಾಗ ಬೆ ಆಗುತ್ತೆ. ಓಕೆ, ಇದೇ ತರ ಬೇರೆ ವರ್ಡ್ಸ್ ಕಾಂಬಿನೇಷನ್ ಇದೆಯಾ? ಇದೆ.